ಜೈ ಜವಾನ್. ರೈತರ ಬೆಳೆಗಳಿಗೆ, ರೈತರ ಬೆಳೆಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ? ಜೈ ಜವಾನ್.
ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರ ಕಿಶೋರ್ ಚಂದ್ರಕಾಂತ್ ಮಿಠಾರಿ, ಖಾನಾಪುರ ತಾಲೂಕು ಕಕ್ಕೇರಿ ಗ್ರಾಮದವರು. ಇಂದು ಚಳಿಗಾಲ ಅಧಿವೇಶನ ಸಂದರ್ಭದಲ್ಲಿ ನಾವು ರಾಜ್ಯದ ಮೂಲೆಗಳಿಂದ ರೈತರು ಈ ಒಂದು ಪ್ರತಿಭಟನೆಗೆ ಆಗಮಿಸಿದ್ದಾರೆ. ಅದು ಖಾನಾಪುರ ತಾಲೂಕಿನಲ್ಲಿ ಮಲಪ್ರಭಾ ನದಿಯನ್ನು ಉಗಮಸ್ಥಾನ ಕನಕುಂಬಿಯಲ್ಲಿ ಹುಟ್ಟಿದೆ. ಆ ನೀರು ಆಲ್ಮಟ್ಟಿವರೆಗೆ ಹೋಗ್ತದೆ, ಕೂಡಲ ಸಂಗಮ ಕೂಡ್ತಾ ಇದೆ. ಆದರೆ ನಮ್ಮ ಖಾನಾಪುರ ತಾಲೂಕಿಗೆ ಇದುವರೆಗೆ ಯಾವುದೇ ನೀರಾವರಿ ಯೋಜನೆ ಸಿಕ್ಕಿಲ್ಲ. ಅದಕ್ಕಾಗಿ ಏತ ನೀರಾವರಿ ಯೋಜನೆ ಕಾಮಗಾರಿ ಕೈಗೊಳ್ಳಬೇಕು. ಅದೇ ರೀತಿ ಇಲ್ಲಿ ಕಕ್ಕೇರಿ ಗ್ರಾಮದ ದಿಂದ ಹಿಡಿದು ಖಾನಾಪುರ ತಾಲೂಕಿನ ಎಂಟುನೂರು ಕಿಲೋಮೀಟರ್ ರಸ್ತೆ ಸಂಪೂರ್ಣ ಹದಗೆಟ್ಟು ಹೋಗಿದಾವ. ಯಾವುದು ಡಾಂಬರೀಕರಣ ಇಲ್ಲ ಹತ್ತು ವರ್ಷದಿಂದ. ಮಾನ್ಯ ನಮ್ಮ ಬೆಳಗಾವಿ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಲೋಕೋಪಯೋಗಿ ಸಚಿವರು ಅವರಿಗೆ ಸತೀಶ್ ಅಣ್ಣ ಅಂತೇಳಿ ನಾವು ಗೌರವ ಕೊಡ್ತಾ ಇದ್ದೀವಿ. ಸತೀಶ್ ಅಣ್ಣ ಅವರು ಈ ಒಂದು ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಸಂಪೂರ್ಣ ಎಂಟುನೂರ ಮೂವತ್ತು ಕಿಲೋಮೀಟರ್ ಹದಗೆಟ್ಟ ರಸ್ತೆಗಳನ್ನ ರಿಪೇರಿ ಮಾಡ್ಬೇಕಂತೇಳಿ ಅವ್ರು ವಿನಂತಿಸ್ಕೊತಾ ಇದ್ದೀವಿ. ಅದೇ ರೀತಿ ಖಾನಾಪುರ ತಾಲೂಕಿಗೆ ಬಸ್ಗಳ ಸೌಕರ್ಯನೇ ಇಲ್ಲ. ಇವತ್ತು ಕಕ್ಕೇರಿಯಿಂದ ಧಾರವಾಡ ವಿದ್ಯಾಭ್ಯಾಸಕ್ಕಾಗಿ ನಲವತ್ತು ವರ್ಷದಿಂದ ಪಾದಯಾತ್ರೆಯಿಂದ ಹೋಗ್ತಾರ. ಇನ್ನೂ ಸ್ವತಂತ್ರ ಸಿಕ್ಕ ಎಪ್ಪತ್ತೆಂಟು ವರ್ಷ ಗರ್ಚಿಸಿದ್ರು ಇಂದುವರೆಗೆ ಬಸ್ಸಿನ ವ್ಯವಸ್ಥೆ ಇಲ್ಲ. ನಾವು ಹಲವಾರು ಬಾರಿ ಹೋರಾಟ ಮಾಡಿದ್ದೀವಿ. ಆದ್ರೆ ಮೊನ್ನೆ ಕಮಿಷನರ್ ಒಂದು ಸಭೆ ಕರೆದಾಗ ಅಂದು ಡಿ ಸಿ ಅವ್ರು ಹೇಳಿದರು, ಮಿಠಾರಿಯವರು ತಾವು ಆರು ತಿಂಗಳಿಂದ ನಾನು ಸ್ಟಡಿ ಮಾಡಬೇಕಾಗಿತ್ತು, ತ ನಾವು ಮಾಡಿಲ್ಲ. ತಮ್ಮ ಬಗ್ಗೆ ಬಸ್ ಎಮ್ ಡಿ ಅವ್ರಿಗೆ ಫೋನ್ ಮಾಡಿ ಹೇಳಿದ್ದಾರೆ, ಧಾರವಾಡ ಬಸ್ ಮಾಡೋದು ನನ್ನ ಕೆಲಸ, ಕಂದಾಯ ಗ್ರಾಮವನ್ನಾಗಿ ಘೋಷಣೆ ಮಾಡೋದು ಅಷ್ಟೇ ಬಾಕಿ ಇದೆ, ಅವರು ಪ್ರಗತಿಯಲ್ಲಿದೆ ಅಂತ ಹೇಳಿದ್ದಾರೆ. ಅದೇ ರೀತಿ ನಮ್ಮ ಕಕ್ಕೇರಿ ಆಸ್ಪತ್ರೆ ಹತ್ತೊಂಬತ್ತು ನೂರ ಅರವತ್ತೆಂಟರಿಂದ ಇದೆ. ಆ ಆಸ್ಪತ್ರೆ ಇನ್ನೂವರೆಗೆ ಏನೂ ಇಲ್ಲ ಅದರಲ್ಲಿ. ಯಾಕಂತಂದ್ರೆ ಆಸ್ಪತ್ರೆ ದನ ಕಟ್ಟುವ ಆಸ್ಪತ್ರೆ ಆಗಿದೆ. ಅದಕ್ಕಾಗಿ ಅರವತ್ತೆಂಟು ಕಿಲೋಮೀಟರ್ದಿಂದ ಸ ಮಧ್ಯದಲ್ಲಿರುವ ಒಂದು ಆಸ್ಪತ್ರೆ ಇದೆ, ಅದು ಮೇಲ್ದರ್ಜೆ ಆಗಬೇಕಾಗಿತ್ತು. ಹತ್ತೊಂಬತ್ತು ನೂರ ತೊಂಬತ್ತರಿಂದ ಇನ್ನೂವರೆಗೆ ಆಗಿಲ್ಲ, ಯಾವುದು ಶಾಸಕರು ಮಾಡಿಲ್ಲ. ಮಾನ್ಯ ಆರೋಗ್ಯ ಸಚಿವರು ಗಮನ ಹರಿಸಿ ಐವತ್ತು ಹಾಸಿಗೆ ಮೇಲ್ದರ್ಜೆ ಮಾಡಬೇಕು. ಎಸ್ ಪಿ ಹೆಸರಿನಲ್ಲಿ ಇಪ್ಪತ್ತಾರು ಗುಂಟೆ ಜಾಗ ಇದೆ ಕಕ್ಕೇರಿಯಲ್ಲಿ, ಅಲ್ಲಿ ಉಪ ಪೊಲೀಸ್ ಸ್ಟೇಷನ್ ನಿರ್ಮಾಣ ಆಗಬೇಕು. ಯಾಕಂದ್ರೆ ಪುಣ್ಯಕ್ಷೇತ್ರ ಅತಿ ದೊಡ್ಡ ಪುಣ್ಯಕ್ಷೇತ್ರ ಇದೆ. ಆ ಪುಣ್ಯಕ್ಷೇತ್ರಕ್ಕೆ ಮೂಲಭೂತ ಸೌಕರ್ಯಗಳು ಇಲ್ಲದಂತಾಗಿದೆ. ಕಾಲೇಜ್ ಇಲ್ಲ, ಪ್ರೌಢಶಾಲೆ ಇಲ್ಲ. ಇದು ಇಡೀ ಜ ದೇಶದಲ್ಲೇ ಒಂದು ದೊಡ್ಡ ಪುಣ್ಯಕ್ಷೇತ್ರ ಇದೆ. ಇಂಥ ಪುಣ್ಯಕ್ಷೇತ್ರಕ್ಕೆ ನಿಗ್ಲೆಕ್ಟ್ ಮಾಡ್ತಾ ಇದ್ದಾರೆ ಅಂದ್ರೆ ಖಾನಾಪುರದ ಈಗಾಗಲೇ ಮಹಿಳಾ ಮತ್ತು ಮಕ್ಕಳ ಸಚಿವರು ಅವರಿಗೆ ಲಕ್ಷ್ಮೀ ಅಕ್ಕ ಅಂತೇಳಿ ನಾವು ಗೌರವ ಕೊಡ್ತಾ ಇದ್ದೀವಿ. ಸತೀಶ್ ಅಣ್ಣ ಅವರಿಗೂ ಗೌರವ ಕೊಡ್ತಾ ಇದ್ದೀವಿ. ಬೆಳಗಾವಿ ಜಿಲ್ಲೆಯಲ್ಲಿ ಅಧಿವೇಶನ ನಡೀತಾ ಇದೆ. ರಾಜ್ಯದ ಮೂಲೆ ಮೂಲೆಯಿಂದ ಜನ ಬರ್ತಾರೆ. ಆದ್ರೆ ನಮ್ಮ ಬೆಳಗಾವಿ ಜಿಲ್ಲೆಯಿಂದ ಜನರಿಗೆ ಒಂದು ಸಿಹಿ ಸುದ್ದಿ ಕೊಡೋಣ. ಕುಂದ ಅಂತೇಳಿ ಕುಂದಾನಗರಿ ಅಂತ ಒಂದು ಗ್ರಾಮ ಇದೆ. ಇದರಿಂದ ಸಿಹಿ ಸುದ್ದಿ ಮಾಡಿ ಅಧಿವೇಶನದಲ್ಲಿ ಕಾಲಹರಣ ಮಾಡದೆ ಉತ್ತರ ಕರ್ನಾಟಕ ಭಾಗದ ಸಮಸ್ಯೆಗಳ ಕಡೆ ಗೌರವ ಕೊಡಿ.
ಹಲವಾರು ಸಮಸ್ಯೆಗಳಿದಾವ. ನಾನು ಸುಮಾರು ಇಪ್ಪತ್ತು ವರ್ಷದಿಂದ ಹೋರಾಟ ಮಾಡಿದ್ರು ಸ್ಪಂದನೆ ಆಗದಂತಹ ಮನವಿಗಳಿದಾವ. ಇವತ್ತು ನಮ್ಮ ಸ್ಪಂದನೆಗೆ ಸಿಗ ಹೋರಾಟಕ್ಕೆ ಬೆಲೆ ಸಿಗದೆ ಹೋದಲ್ಲಿ ನಾವು ಉಗ್ರ ಪ್ರತಿಭಟನೆ ಮಾಡ್ತಾವಂತ ಹೇಳಿ
ಹಲವಾರು ಮನವಿಗಳು ಕೊಟ್ಟು ಸುಸ್ತಾಗಿದ್ದೀವಿ. ಮೊನ್ನೆ ಖಾನಾಪುರಕ್ಕೆ ನಮ್ಮ ಆರೋಗ್ಯ ಸಚಿವರು ಬಂದಿದ್ರು, ಅಲ್ಲೂ ಮನವಿ ಕೊಟ್ಟಿದ್ದೀವಿ. ಕೋನರೆಡ್ಡಿ ಸಾಹೇಬರು ನಮ್ಮ ಚಿರಪರಿಚಿತರು, ರೈತರ ಮಗ ಅಂತ ಹೇಳ್ಬೇಕಾಗ್ತೈತಿ. ಯಾಕಂತಂದ್ರ ನಾವೆಲ್ಲರೂ ಈಗ ಹಸಿರು ಟಾವಲ್ ಹಾಕಾಕತ್ತೀವಿ, ಅವ್ರು ಹುಟ್ಟಿದ ಹಿಂದಿನ ಹಸಿರು ಟಾವಲ್ ಹಾಕಾಕತ್ತಾರ. ಇದು ರೈತರ ಒಂದು ಚಪ್ಪಾಳೆ ಅಂತ ಹೇಳಿ ನಿಮ್ಮಲ್ಲಿ ಹೇಳ್ತಾ ಇದ್ದೀನಿ. ಯಾಕಂದ್ರೆ ನಾವು ಅಧಿವೇಶನದಾಗ ಯಾರು ನೋಡಿ ಅವ್ರ ಹಸಿರು ಶಾಲ್ ಇರ್ತೈತಿ. ನಾನು ವರದಿಗಾರರಾಗಿ ಹಾಗೂ ನಾನು ರೈತ ಮುಖಂಡಾಗಿ ಯಾವ ವೇದಿಕೆಗೆ ಹೋದಾಗ ನಾನು ತೆಗೆಯೋದಿಲ್ಲ. ಅವ್ರು ಹೇಳ್ತಾರೆ, ಏ ಮನೆ ಮುಚ್ಚಿಡು, ಯಾಕಂತಂದ್ರ ಜನ ನೋಡ್ತಾರಂತೆ. ಹಂಗ ನಮ್ಮ ಸಾಹೇಬರು ಎಂದೂ ತೆಗೆದಿಲ್ಲ ಹಸಿರು ಟಾವಲ್, ಇನ್ನು ಮುಂದೆ ತೆಗೆದಿಲ್ಲ ಅಂತ ಅವರಿಗೆ ನಾನು ಹೇಳ್ತಾ ಇದ್ದೀನಿ. ಈಗ ನಮ್ಮ ನೇರವಾಗಿ ಮನೆಗೆ ಬರ್ತಾ ಇದ್ದೀನಿ.
ಐವತ್ತೆರಡು ವರ್ಷದಿಂದ ನಮ್ಮ ವೈಶ್ಯವಾಣಿ ಸಮಾಜ ಇದೆ ಸರ್. ಇಲ್ಲಿ ಇಲ್ಲಿ ನೋಡ್ರಿ ಸರ್, ಎರಡ್ ಸಾವಿರದ ಮೂರರಲ್ಲಿ ಆಗಿದೆ ಸರ್ ಹಿಂದುಳಿದವರ ಪಟ್ಟಿಯಲ್ಲಿ. ಯಾರ್ರೀ ಅಂದಿನ ಸಚಿವ ಕೃಷ್ಣಪ್ಪ ಮತ್ತು ಎಸ್ ಎಂ
ಸೇರಿಸ್ಬೇಕಂದ್ರೆ ಸರ್ ಇದು
ನಮ್ದು ಸಮಾಜ ಸರ್ ರಾಜ್ಯದಲ್ಲಿ ಎರಡು ಲಕ್ಷ ಇದೆ ಸರ್.
ಯಾವುದು ಕಾಸ್ಟ್ ಸರ್ಟಿಫಿಕೇಟ್ ಅವ್ರು ಸಿಗೋದಿಲ್ಲ.
ನಮ್ಮ ಕಾಸ್ಟ್ ಇಲ್ಲ ಸರ್, ನಮ್ಮ ಮಕ್ಕಳ ಭವಿಷ್ಯ
ಅದ ಸಮಸ್ಯೆ ಆಗಿದೆ.
ಯಾವುದೂ ಇಲ್ಲ ಸರ್, ನೌಕರಿನೂ ಇಲ್ಲ ನಮ್ಮ ಮಕ್ಕಳಿಗೆ. ನೋಡ್ರಿ, ಮೊನ್ನೆ ನನ್ನ ಮಗಳ ಬಿ ಇಂಜಿನಿಯರಿಂಗ್
ಯಾವ ಪಟ್ಟಿಗೆ ಬರಂಗಿಲ್ಲ.
ಸರ್, ಬಿ ಇಂಜಿನಿಯರಿಂಗ್ ಓದ್ಬೇಕಾದ್ರೆ ನಾವು ಮೂರು ಲಕ್ಷ ಕಟ್ಟಿದ್ದೇವೆ ಸರ್.
ಆ ಥರ
ನಮ್ಮ ಸೌಕರ್ಯನೇ ಇಲ್ಲ
ಸರ್. ಬೆಳೆ ಹಾನಿದ್ದು ಬೆಳೆ ವಿಮೆದ್ದು ಬಹಳ ನೋವಿನ ಸಂಗತಿ. ಇದು ವಿಮೆ ಕಟ್ಟಿದ್ದು ನಾವು ಕಟ್- ಕಟ್ಟಬೇಕಾದ್ರೆ ಟೈಮ್ ಬರ್ತದೆ.
ಏ, ಆ ಮೂರು
ಅದು ಕೊಡ್ಬೇಕಾದ ಟೈಮ್ ದಯಮಾಡಿ ಅದೊಂದು ಅನುಕೂಲ ಮಾಡಿಕೊಡಿ. ಅಕ್ರಮ ಸಕ್ರಮ ಸಮಿತಿನ ಸಭೆ ಕರೀತಾರೆ ಶಾಸಕರು ಸರ್. ಅದು ಸಭೆ ಕರೀತಾರೆ
ಎಲ್ಲ ಬರ್ರಿ ಈ ಕಡೆ.
ಈಗ ನಮ್ಮ ಪೂಜ್ಯ ಸ್ವಾಮೀಜಿಯವರ ಸಮ್ಮುಖದಲ್ಲಿ ಅಖಿಲ ಕರ್ನಾಟಕ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರಾದಂಥ ಕಿಶೋರ್ ಚಂದ್ರಕಾಂತ್ ಮಿಠಾರಿ ಅವರು ಮಿಠಾರಿ ಅವರು ಇವತ್ತು ಇಲ್ಲಿ ಎಲ್ಲ ಅನೇಕ ಬೇಡಿಕೆಗಳನ್ನ ಅವರು ಪ್ರಸ್ತಾಪ ಮಾಡಿದ್ದಾರೆ. ನನ್ನ ಮುಂದೆ ಹಾಗೂ ನಮ್ಮ ಶಾಸಕ ಮಿತ್ರರಾದ ಕೋನರೆಡ್ಡಿ ಅವರ ಸಮ್ಮುಖದಲ್ಲಿ ಇದು ಪ್ರಸ್ತಾಪ ಮಾಡಿದ್ದಾರೆ. ಹಲವಾರು ವಿಚಾರಗಳನ್ನ, ಅದು ರೈತರ ಭೂಮಿಯ ವಿಚಾರ, ರೈತರ ಬೆಳೆಯ ವಿಚಾರ, ರೈತರಿಗೆ ಆರ್ಥಿಕ ಒಂದು ನೆರವು ನೀಡುವಂತ ವಿಚಾರದ ಬಗ್ಗೆ ಎಲ್ಲ ಅವರು ಏನು ಮಾತುಗಳನ್ನ ಎತ್ತಿದ್ದಾರೆ. ಅದು ಕೇವಲ ಅವರು ಮಾತ್ರ ಅಲ್ಲ, ಇಡೀ ರಾಜ್ಯಕ್ಕೆ ಅದು ಒಂದು ರೀತಿ ಆಗುವಂತ ಅವರು ಮುಂದೆ ಇಟ್ಟಿದ್ದಾರೆ. ಖಂಡಿತವಾಗಿಯೂ ಏನೇನು ಬೇಡಿಕೆಗಳು, ಅದು ಬಂಗಾರ ಇರ್ಬೋದು, ಅಥವಾ ಬೆಳೆಗೆ ಬೆಲೆ ಸಿಗುವಂಥದ್ದು ಇರ್ಬೋದು, ಅಥವಾ ಕಬ್ಬಿನ ಬೆಲೆ ಇರ್ಬೋದು, ಮತ್ತು ಕಂದಾಯ ಗ್ರಾಮ ಮಾಡುವಂಥದ್ದು ಇರ್ಬೋದು, ಈ ರೀತಿಯಾದಂತಹ ಬಹಳ ಪ್ರಮುಖ ವಿಚಾರಗಳನ್ನ ಅವರು ಪ್ರಸ್ತಾಪ ಮಾಡಿ ಇವತ್ತು ಒಂದು ಒಳ್ಳೆಯ ಬೇಡಿಕೆಗಳಿಟ್ಟಿದ್ದಾರೆ. ಅದಕ್ಕೆ ನಿಮ್ಮ ನನ್ನ ಅಭಿನಂದನೆಗಳು ನಿಮಗೆ ಸಲ್ಲಿಸ್ತಾ ಇದ್ದೀನಿ. ನಿಮ್ಮ ಒಂದು ಹೋರಾಟ ಇದು ಜನಪರವಾದಂತಹ ಹೋರಾಟ ಅಂತ ಹೇಳೋದಕ್ಕೆ ಬಯಸ್ತಾ ಇದ್ದೀನಿ.
ಅದೇ ರೀತಿಯಾಗಿ ತಾವು ನಿಮ್ಮ ಒಂದು ಆಸ್ಪತ್ರೆಯ ವಿಚಾರ ಕೂಡ ಹೇಳಿದ್ದೀರ ಕಕ್ಕೇರಿಗೆ ಅಲ್ಲ, ನಾನು ಮೊನ್ನೆ ಖಾನಾಪುರಿಗೆ ನಾನು ಕೊಟ್ಟಿದ್ದೆ. ಅದು ಶಂಕುಸ್ಥಾಪನೆ ಕೂಡ ಮಾಡಿದ್ವಿ, ಹೊಸ ತಾಲೂಕು ಆಸ್ಪತ್ರೆಗೂ ಕೂಡ ಶಂಕುಸ್ಥಾಪನೆ ಮಾಡಿದ್ವಿ. ಅದೇನು ಕಾಂಗ್ರೆಸ್ ಪಕ್ಷ ಇಲ್ಲದೆ ಇದ್ರು ಕೂಡ ನಾವು ಹೊಸ ಆಸ್ಪತ್ರೆ ಕೊಟ್ಟಿದ್ವಿ, ಆಯ್ತಾ? ಅದರಿಂದ ಯಾವ ತಾರತಮ್ಯ ನಾವೇನ್ ಮಾಡಕ್ ಹೋಗಿಲ್ಲ. ಆದ್ರೆ ಈಗ ಈ ತಾವು ಇನ್ನೊಂದು ಬೇಡಿಕೆಯನ್ನ ಕಚೇರಿಗೂ ಕೂಡ ಬೇಕಾಗಿದೆ ಅಂತ ಹೇಳಿದ್ದೀರಾ. ಖಂಡಿತವಾಗಿ ನಾನು ಅದನ್ನ ನಮ್ಮ ಒಂದು ಆಯವ್ಯಯವನ್ನು ನೋಡಿ ಇದನ್ನ ಯಾವ ರೀತಿಯಾಗಿ ಮಾಡಕ್ಕಾಗತ್ತೆ ಅಂತ ಖಂಡಿತವಾಗಿ ನಾನು ಅದ್ರ ಬಗ್ಗೆ ಗಮನ ಹರಿಸ್ತೀನಿ, ನನ್ನ ಪ್ರಯತ್ನವನ್ನು ಮಾಡ್ತೀನಿ ಅಂತ ಹೇಳೋದಕ್ಕೆ ಬಯಸ್ತಾ ಇದ್ದೀನಿ. ಅದೇ ರೀತಿಯಾಗಿ ರೈಲ್ವೆ ಒಂದು ಮಾರ್ಗದ ವಿಚಾರ ಕೂಡ ಹೇಳಿದ್ದೀರಾ, ಸ್ಥಳಾಂತರ ಮಾಡುವಂಥದ್ದು ಧಾರವಾಡ ಬೆಳಗಾಂ. ನಾನು ಮುಖ್ಯ ಇದೆಲ್ಲ ವಿಷಯ ಮುಖ್ಯಮಂತ್ರಿಗೆ ತಲುಪಿಸಿ ಅದ್ರ ಮುಖಾಂತರ ಬಹುಶಃ ಇದು ನಮ್ಮ ಎಂ ಬಿ ಪಾಟೀಲ್ ಅವರು ನೋಡ್ಬೇಕಾಗ್ಬೋದು. ಯಾಕಂತ ಹೇಳಿದ್ರೆ ಈ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಎಲ್ಲ ಎಂ ಬಿ ಪಾಟೀಲ್ ಅವರು ಬರ್ತದೆ, ಅವ್ರಿಗೂ ಕೂಡ ನಾನು ಅದನ್ನ ಮುಟ್ಟಿಸ್ತೀನಿ ಈ ವಿಷಯಗಳೆಲ್ಲ. ಅದರಿಂದ ನಿಮ್ಮೆಲ್ಲ ಬೇಡಿಕೆಗಳೇನಿದೆ ಅದನ್ನ ಖಂಡಿತವಾಗಿಯೂ ನಾನು ಇವತ್ತು ಮುಖ್ಯಮಂತ್ರಿ ನನಗೆ ಹೇಳಿದ್ರು, ಈಗ ಹೋಗಿ ಅವ್ರು ಏನಿದೆ ತಿಳ್ಕೊಂಡು ನನಗೆ ಬಂದು ಎಲ್ಲ ಒಂದು ಡೀಟೇಲ್ ಆಗಿ ಹೇಳಬೇಕು ಅಂತ ಹೇಳಿದರೆ, ನೀವು ಹೇಳಿದ್ದನ್ನೆಲ್ಲ ನಾನು ಅವ್ರ ಕೈಲಿ ಕೊಡ್ತೀನಿ. ಅವ್ರ ಕಚೇರಿಯಿಂದ ಮುಂದೆ ಯಾವ ಸಂಬಂಧಪಟ್ಟ ಇಲಾಖೆಗಳಿಗೆ ಅವರಿಂದ ಅದು ಹೋಗ್ತದೆ. ತದನಂತರ ನೀವು ಬೆಂಗಳೂರಿಗೆ ಬಂದ ನಂತರ ಸ್ವಲ್ಪ ಅದಕ್ಕೆ ಫಾಲೋ ಅಪ್ ಮಾಡಿದ್ರೆ ಖಂಡಿತವಾಗಿಯೂ ಕೆಲವು ಕೆಲಸಗಳಾದ್ರೂ ಆಗುತ್ತೆ. ನಮ್ಮ ಸರ್ಕಾರ ನಿಮ್ ಜೊತೆಲಿದೆ, ಸ್ಪಂದನೆ ಮಾಡೋದಕ್ಕೆ ನಾವು ಇದ್ದೇವೆ. ಆದ್ರೆ ಎಲ್ಲಾ ಕೆಲಸಗಳು ಒಂದೇ ಸಲ ಆಗುತ್ತೆ ಅಂತ ಹೇಳಕ್ ಆಗೋದಿಲ್ಲ. ಅದಕ್ಕೊಂದು ನಮ್ಮ ಪ್ರಯತ್ನನೂ ಇರಬೇಕು ಮತ್ತು ಅದಕ್ಕೆ ಸರಿಯಾದ ರೀತಿಯ ಫಾಲೋ ಅಪ್ ಇರಬೇಕು ಅಂತ ಹೇಳಿ ಇವತ್ತು ನಿಮ್ಮ ಒಂದು ಹೋರಾಟಕ್ಕೆ ಜಯ ಸಿಗಲಿ ಅಂತ ಹೇಳಿ ತಾವು ನಿಮ್ಮ ಹೋರಾಟವನ್ನು ಇಲ್ಲಿಗೆ ನಿಲ್ಲಿಸಬೇಕು. ನಮ್ಮ ಮನವಿಯನ್ನು ಕೊಟ್ಟಿದ್ದೀರಾ, ಸಿ ಎಂ ಅವ್ರಿಗೆ ಮುಟ್ಟಿಸ್ತೀನಿ. ಮುಂದೆ ಅದನ್ನ ಅದಕ್ಕೆ ಏನೇನು ಮುಂದೆ ಏನೇನು ಮಾಡಕ್ಕೆ ಆಗ್ತದೆ ಖಂಡಿತ ಅದಕ್ಕೆಲ್ಲ ಕೂಡ ನಾವು ಕ್ರಮ ತಗೊಳ್ತೀವಿ. ಇಷ್ಟು ಹೇಳಿ ನನ್ನ ಮಾತುಗಳು ಮುಗಿಸ್ತೇನೆ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.